ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳ್ಳುಳ್ಳಿ ಚಿಕನ್ದು ಒಂದು ಫ್ರೈ ಮಾಡ್ತೀನಿ, ಡ್ರೈ ವಾಲ. ಇವಾಗ ಇದಕ್ಕೆ ಮಸಾಲ ತೋರಿಸ್ತೀನಿ ಏನೇನಂತ. ನೋಡಿ, ಇಷ್ಟು ಬೆಳ್ಳುಳ್ಳಿ, 1.5 ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ ಬರೀ. ಇದಕ್ಕೆ 1-2 ಸ್ಪೂನು ನಾನು ಎಣ್ಣೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತೀನಿ ಇದನ್ನು ಅಷ್ಟೇ, ಬೇರೆ ಏನೂ ಹಾಕಲ್ಲ. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಇದನ್ನು ನಾನು ಮಾಡಿ ಇಟ್ಟಿದ್ದೀನಿ ಈ ಥರ. ಇದನ್ನು ತೋರಿಸ್ತೀನಿ ನೋಡಿ, ಈ ಥರ ಆಗುತ್ತೆ. ಬೆಳ್ಳುಳ್ಳಿ, ಖಾರದ ಪುಡಿ, ಎಣ್ಣೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿಟ್ಟಿರೋದು ಇದು. ಇವಾಗ ನಾನು ಡೈರೆಕ್ಟು ಚಿಕನಲ್ಲಿ ಹಾಕ್ಕೊಳ್ಳೋಣ. ಖಾರ ಕಮ್ಮಿ ಅನ್ಸಿದ್ರೆ ನೀವು ಮೇಲೆ ಖಾರದ ಪುಡಿ ಹಾಕ್ಕೋಬೋದು. 1-2 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳೋಣ. ಇವಾಗ ಉಪ್ಪು ಹಾಕ್ಕೊಳ್ಳೋಣ, ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಮಸಾಲ ಏನೂ ಬೇಡ ಇದಕ್ಕೆ, ಇಷ್ಟೇ ಮಸಾಲ. ನಾನು ಇನ್ನು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳೋಣ, ಖಾರ ಕಡಿಮೆ ಆಗ್ಬೋದು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕೆಲ್ಲ ನೀಟಾಗಿ ಮ್ಯಾರಿನೇಟ್ ಥರ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಬೆಳ್ಳುಳ್ಳಿ ಏನಿಲ್ಲ ಅಂದರೆ 1-2 ಬೆಳ್ಳುಳ್ಳಿ ಸುಲಿದು ಹಾಕ್ಬಿಟ್ಟು ನಾನು ರುಬ್ಕೊಂಡಿರೋದು. 2 ಸ್ಪೂನ್ ಖಾರದ ಪುಡಿ, ಬೆಳ್ಳುಳ್ಳಿ, 1-2 ಸ್ಪೂನ್ ಎಣ್ಣೆ ಅಷ್ಟು ಹಾಕಿ ರುಬ್ಬಿಟ್ಕೊಂಡಿರೋದು ಇದು ನಾನು. ಭಾಳ ಚೆನ್ನಾಗಿರುತ್ತೆ ಈ ಥರ ಚಿಕನ್ಗೆ ಬೇರೆ ತರಕಾರಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಬೋದು ನಾವು, ಅಷ್ಟು ಚೆನ್ನಾಗಿರುತ್ತಿದು. ಈ ಥರ ರುಬ್ಬಿ ಇಟ್ಕೊಂಡಿರೋದು ನಾನು, ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿನೂ ದೊಡ್ಡ ದೊಡ್ಡ ಬದನೆಕಾಯಿ ಬರುತ್ತಲ್ಲ, ಅದನ್ನು ರೌಂಡ್ ರೌಂಡಾಗಿ ಕಟ್ ಮಾಡಿ ಅದಕ್ಕೆ ಕೂಡ ಈ ಮಸಾಲ ಹಚ್ಬಿಟ್ಟು ನಾವು ಫ್ರೈ ಮಾಡ್ಬೋದು. ಬೆಳ್ಳುಳ್ಳಿ ಆದರೆ ಭಾಳ ಬೇಕಿದಕ್ಕೆ. ಏನಿಲ್ಲ ಅಂದರೆ ಒಂದು 1/4 kg ಬೆಳ್ಳುಳ್ಳಿ, ಒಂದು 200 ಗ್ರಾಮ್ ಖಾರದ ಪುಡಿ, ಒಂದು 100 ಗ್ರಾಮ್ ಎಣ್ಣೆ ಹಾಕ್ಬಿಟ್ಟು ರುಬ್ಬಿಟ್ಟಿರೋದು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಲ್ಟು. ಬಾಣಲಿ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಚೆಚ್ಬಿಟ್ಟು ಹಾಕ್ಕೊಳೋಣ. ಬೆಳ್ಳುಳ್ಳಿ ಹುರ್ಕೊಂಡಿದ್ದೀನಿ. ಒಂದು ದೊಡ್ಡ ಗಾತ್ರದ ಈರುಳ್ಳಿ ಉದ್ದ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಇದರಲ್ಲೇ. ಬಾಣಲಿ ಇದು ಕಬ್ಬಣದ ಬಾಣಲಿ, ಅದಕ್ಕೆ ಅಷ್ಟು ಹೊಗೆ ಆಗ್ತಾಯಿದೆ. ಚೆನ್ನಾಗಿ ಹುರಿಬೇಕು ಇದನ್ನು. ನೋಡಿ, ಈರುಳ್ಳಿ ತುಂಬ ನೀಟಾಗಿ ಹುರ್ಕೊಂಡಿದ್ದೀನಿ. ಇವಾಗ ನಾನು ಚಿಕನ್ ಹಾಕ್ಕೊಳೋಣ. ಇವಾಗ ನೀಟಾಗಿ ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡೋಣ. ಮಧ್ಯ ಉರಿಯಲ್ಲಿ ಮುಚ್ಚಿಕ್ಕಿದ್ದೀನಿ, ಸ್ವಲ್ಪ ತೆಗೆದು ನೋಡೋಣ. ನೋಡಿದ್ರಾ, ಚಿಕನ್ ಚೆನ್ನಾಗಿ ನೀರು ಬಿಟ್ಟಿದೆ. ಇಷ್ಟು ನೀರು ಬತ್ತಬೇಕಿದು, ಯಾಕಂದರೆ ಮೊಸರು ಹಾಕಿರೋದಲ್ವಾ, ಅದಕ್ಕೆ ಈ ಥರ. ಇವಾಗ ಜಾಸ್ತಿ ಉರಿ ಇಟ್ಟಿದ್ದೀನಿ ನಾನು. ಇವಾಗ ತಿರ್ಗ್ಸೋಣ ನಾವು. ನೋಡಿ, ಸುಮಾರು ನೀರು ಬತ್ತಿದೆ, ಎಣ್ಣೆ ಬಿಡ್ತಾ ಇದೆ.
ನಾವು ಟೊಮೊಟೊ ಏನೂ ಹಾಕೋದು ಬೇಡ ಇದಕ್ಕೆ, ಯಾಕಂದರೆ ಮೊಸರು ಹಾಕಿದ್ದೀವಲ್ಲ, ನಿಂಬೆಹಣ್ಣು ಕೂಡ ಬೇಡ. ನಿಂಬೆಹಣ್ಣು ಕೂಡ ಹಾಕೋದು ಬೇಡ. ಮೊಸರು ನಿಮ್ಗೆ ಬೇಕಂದರೆ ಹಾಕ್ಕೋಬೋದು, ಮೊಸರು ಹಾಕಿದ್ದೀವಲ್ಲ. ಚೆನ್ನಾಗಿ ಡ್ರೈ ಮಾಡ್ಬೇಕು ಇದನ್ನು ನಾವು, ಫುಲ್ಲು ನೀರು ಬತ್ತಬೇಕು. ಚೆನ್ನಾಗಿ ಡ್ರೈ ಆಗಿದೆ. ಚಿಕ್ಕದಾಗೆ ಕರಿಬೇವಿನ ಸೊಪ್ಪು ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ, ಸಣ್ಣ ಸಣ್ಣದಾಗೆ ಕರಿ ಲೀವ್ಸ್. ಇವಾಗ ಚೆನ್ನಾಗಿ ತಿರ್ಸ್ಕೊಳೋಣ. ಇದು ಕಬ್ಬಣ ಬಾಣಲಿ ಅಲ್ವಾ, ಜಾರುತ್ತೆ. ಭಾಳ ಅದ್ಭುತವಾಗಿ ಬಂದಿದೆ, ಅಂದರೆ ಭಾಳ ಅದ್ಭುತವಾಗಿ ಬಂದಿದೆ ನೋಡಿ. ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಮಾಡ್ಬೇಕು, ನೀರೆಲ್ಲ ಇರ್ಕೂಡ್ದು, ಎಣ್ಣೆ ಎಣ್ಣೆ ಬಿಡಬೇಕು ಚಿಕನಲ್ಲಿ. ಇವಾಗ ಇದು ರೆಡಿಯಾಗಿದೆ. ಮೊಸರು ಹಾಕಿರೋದಲ್ವಾ, ಬೇಗ ಬೆಂದ್ಬಿಡುತ್ತೆ. ಮೊಸರು ಹಾಕಿರೋದು ಚಿಕನ್ ತುಂಬ ಸಾಫ್ಟಾಗಿ ಜ್ಯೂಸಿಯಾಗಿರುತ್ತೆ. ಇವಾಗ ರೆಡಿಯಾಗಿದೆ ಇದು, ನಾನು ಸರ್ವ್ ಮಾಡ್ತೀನಿ. ಬೆಳ್ಳುಳ್ಳಿ ಚಿಕನ್ ಫ್ರೈ ರೆಡಿಯಾಗಿದೆ ನೋಡಿದ್ರಾ, ಸೂಪರಾಗಿ ರೆಡಿಯಾಗಿದೆ. ಬೆಳ್ಳುಳ್ಳಿ ಚಿಕನ್ ಫ್ರೈ ರೆಡಿಯಾಗಿದೆ ನೋಡಿ. ರಸ ಜೊತೆಲೆ ಅನ್ನ ಹಾಕ್ಕೊಂಡು ತಿಂತಾಯಿದ್ರೆ ತಿನ್ನಬೇಕು ಅನಿಸುತ್ತೆ, ಆ ಥರ ರೆಡಿಯಾಗಿದೆ, ಸೂಪರಾಗಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ.